ನಮಸ್ಕಾರ, welcome back to YouTube channel. ನಾವು ಆರಾಮದೀವಿ ನೋಡ್ರಿ, ನೀವು ಆರಾಮದ್ರಿ ಅನ್ಕಂದು ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಇದು ಕುಕ್ಕಿಂಗ್ ಬ್ಲಾಗ್ ಆಗಿರುತ್ತೆ. ನಾನು ಯಾವ ಥರ ಮೂಲಂಗಿ ಪಲ್ಯ ಮಾಡ್ತೀನಿ ಅನ್ನೋದು ತೋರಿಸ್ತೀನಿ ಬರ್ರಿ. ಫಸ್ಟಿಗೆ ಇದನ್ನೆಲ್ಲ ಮೂಲಂಗಿನ ನೀಟಾಗಿ ವಾಶ್ ಮಾಡ್ಕೋಬೇಕ್ರಿ. ಇದು ಮೇಲಿದೆಲ್ಲ ತುರ್ಕೊಂಡು ತಪ್ಪಲ ಒಂದು ಸೈಡು, ಇದು ಗಡ್ಡೆ ಒಂದು ಸೈಡ್ ಮಾಡ್ಕೊಂಡು ಕಾಟ ಈ ಥರ ತುರಿಬೇಕು ಅದನ್ನು ನೀಟಾಗಿ. ಇದನ್ನೆಲ್ಲ ತುರಿದಾದ್ಮೇಲೆ ಅದು ತಪ್ಪಲ ಇರುತ್ತಲ್ರಿ, ಅದನ್ನು ಚೆನ್ನಾಗಿ ಹೆಚ್ಕೋಬೇಕು. ಸಣ್ಣಗೆ ಹೆಚ್ಕೊಂಡು ಇದನ್ನು ಹೆಚ್ಚು ಮಣಿ ತೊಗೊಂಡು ನೀಟಾಗಿ ತುರ್ಕೋಬೇಕು ನೋಡಿರಿ. ಫುಲ್ ಎಲ್ಲ ತುರ್ಕೊಳೋದು ಆದಮೇಲೆ ಇದನ್ನು ಇದಕ್ಕೆ ನೀರೇನು ಹಾಕ್ಬೇಕು ಅನ್ನೋದು ಇರೋದಿಲ್ಲ, ಯಾಕಂದ್ರೆ ಇದ್ರೊಳಗೆ ನೀರಿನ ಅಂಶ ಜಾಸ್ತಿ ಇರುತ್ತೆ. ತ ಈ ಥರ ತುರ್ಕೊಬೇಕು ನೋಡಿರಿ ನೀಟಾಗಿ. ನಾನು ಅಷ್ಟು ಇದನ್ನೆಲ್ಲ ನೀಟಾಗಿ ಹಿಂಗೆ ತುರ್ಕೊಂಡು ಹಂಗೆ ಸೊಪ್ಪು ಅದನ್ನ ಹೆಚ್ಕೊಂಡು ನೋಡಿರಿ. ಈ ಥರ ನಾವು ಪಲ್ಯ ಮಾಡಿದ್ರಂದ್ರೆ ಮೂಲಂಗಿ ತಿನ್ನಲ್ಲ ಅಂತ ಅಂದವ್ರೂ ತಿಂತಾರೆ ಚೆನ್ನಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾ ಅದಕ್ಕೆ ಏನೇನು ತೊಗೊತೀನಿ ಅಂದ್ರೆ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಟಮೋಟಿ ತೊಗೊಂಡೀನಿ ನೋಡಿರಿ. ಈಗ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಒಂದು ಬಾಣಲೆ ಇಟ್ಕೊಂಡು ಒಂಚೂರು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೋಬೇಕ್ರಿ ಇದಕ್ಕೆ. ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಂಡ್ನಿ, ಸ್ವಲ್ಪ ಶೇಂಗಾ ತೊಗೊಂಡಿನಿ ಹಂಗೆ ಒಂದು ಎರಡು ಸ್ಪೂನು, ಜೀರಿಗೆ, ಸಾಸ್ವೆ ಹಾಕ್ಕೊಂಡು ಒಂದು ಎರಡು ಉಳ್ಳಾಗಡ್ಡಿ ಹೆಚ್ಕೋಬೇಕ್ರಿ, ಮೀಡಿಯಮ್ ಸೈಜಿದ್ದು. ಅದನ್ನು ನೀಟಾಗಿ ಫ್ರೈ ಆದ್ಮ್ಯಾಗ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ನೋಡಿರಿ, ಖಾರ ನೋಡಿ ಹಾಕ್ಕೋಬೇಕು. ಹಂಗೆ ಒಂದು ಸಣ್ಣದು ನೋಡಿರಿ ಟಮಾಟಿ ಸಣ್ಣಗೆ ಹೆಚ್ಕೊಂಡು ಹಾಕ್ಕೊಂಡು ಅದನ್ನು ಸ್ವಲ್ಪ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡೀನಿ. ಅದು ಸೊಪ್ಪೆಲ್ಲ ಹೆಚ್ಚಿಟ್ಟಿದ್ನಲ್ಲ ಅದನ್ನು ಸ್ವಲ್ಪ ಹಾಕ್ಕೊಂಡು ಕಾಟ ಅದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈ ಟೈಮ್ದಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಎಲ್ಲ ನೀಟಾಗಿ ಬಾಡುತ್ತೆ ಅನ್ನೋದು. ಸ್ವಲ್ಪ ಅರಿಶಿನ, ಖಾರ, ಎಮ್ ಟಿ ಆರ್ ಮಸಾಲೆ, ಬಟ್ ಗರಂ ಮಸಾಲೆ ಹಾಕೊಂಡು ಹಂಗೆ ಏನು ತುರಿದಿಟ್ಕೊಂಡಿದ್ವಲ್ಲ ರೀ ಈ ಟೈಮ್ದಾಗ ಅದನ್ನು ಹಾಕೊಂಡು ಕಾಟ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಇದನ್ನು ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ನೀರು ಹಾಕೋದೇನು ಬೇಕಾಗಿಲ್ಲ, ಒಂದು ಅದ್ರಾಗ ನೀರಿನ ಅಂಶ ಜಾಸ್ತಿನೇ ಇರುತ್ತೆ. ಸ್ವಲ್ಪ ಇದನ್ನು ಮುಚ್ಕಾಟ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರಂದ್ರೆ ಮೂಲಂಗಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಸ್ವಲ್ಪ ಮ್ಯಾಗ ನಾನು ಕೊತ್ತಂಬರಿ ಹಾಕ್ಕೊಂಡೀನಿ. ಹಾಕೊಂಡು ಕಾಟ ಇನ್ನೊಂದು ಸತಿ ಮಿಕ್ಸ್ ಮಾಡ್ಕೊಂಡು ಕಾಟ ಈ ಮೂಲಂಗಿ ಪಲ್ಯ ರೆಡಿ ಆಯ್ತು ನೋಡಿರಿ. ಇದು ಚಪಾತಿ ಜೋಡಿ ಮತ್ತು ದೋಸೆ ಜೋಡಿ, ಹಂಗೆ ರೊಟ್ಟಿ ಜೋಡಿನೂ ಕಾಂಬಿನೇಷನ್ ಭಾರಿ ಮಸ್ತ್ ಆಗುತ್ತೆ. ಸಣ್ಣ ಮಕ್ಳು ಇಷ್ಟ ಇಲ್ಲಂದ್ರೂ ತಿಂತಾರೆ ನೋಡಿರಿ. ಈ ಥರ ಒಂದು ಮಾಡಿ ನೋಡಿ.